ನಮಸ್ಕಾರ. Ramaiah Institute of Technology ಪ್ರದರ್ಶನ 2024 ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಶೈಕ್ಷಣಿಕವಾಗಿ ಯಾವುದೇ ವಿದ್ಯಾರ್ಥಿ ಶಿಕ್ಷಣವನ್ನ ಪಡೆದುಕೊಂಡ ಸಂದರ್ಭದಲ್ಲಿ ಸಾಮಾಜಿಕವಾಗಿ ಅದು ಸಹಕಾರವನ್ನ ನೀಡಬೇಕಾಗತ್ತೆ. 4 ವರ್ಷಗಳ ವಿದ್ಯಾರ್ಥಿ ಜೀವನದಲ್ಲಿ ಸಾಕಷ್ಟು ಕಲಿತು 1400 ವಿದ್ಯಾರ್ಥಿಗಳು 387 ಪ್ರಾಜೆಕ್ಟ್ಗಳನ್ನ ಇವತ್ತು ಪ್ರಸ್ತುತಪಡಿಸ್ತಾ ಇದ್ದಾರೆ. ಸಾಮಾಜಿಕವಾಗಿ ಕೃಷಿ ಚಟುವಟಿಕೆಗಳಿಗೆ, ಅಭಿವೃದ್ಧಿಯ ನಿಮಿತ್ತ ಕಟ್ಟಡವನ್ನ ನಿರ್ಮಾಣ ಮಾಡೋದಿರ್ಬೋದು, ಪ್ರತಿಯೊಂದು ಹಂತದಲ್ಲೂ ಕೂಡ ಈ ಪ್ರಾಜೆಕ್ಟ್ಗಳು ಖಂಡಿತವಾಗ್ಲೂ ಸಮಾಜಕ್ಕೆ ಪೂರಕವಾಗಿ ಕೆಲಸ ಮಾಡ್ತವೆ. ಈ ನಿಟ್ಟಿನಲ್ಲಿ ಆ ಪ್ರಾಜೆಕ್ಟ್ಗಳೇನು, ಆ ಪ್ರಾಜೆಕ್ಟ್ಗಳು ಸಮಾಜಕ್ಕೆ ಹೇಗೆ ಸಹಾಯಕವಾಗತ್ತೆ ಅಂತ ಇವತ್ತಿನ ಈ ಪ್ರಾಜೆಕ್ಟ್ ನಲ್ಲಿ ನಾವು ಓಡಾಡ್ತಾ ತಿಳ್ಕೊಳ್ತಾ ಹೋಗೋಣ. ಹಾಗಾದ್ರೆ 2024ರ ಪ್ರದರ್ಶನ ಅನ್ನುವಂತಹ ಈ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ಪ್ರಸ್ತುತಪಡಿಸ್ತಿರುವಂತಹ ಆ ಪ್ರಾಜೆಕ್ಟ್ಗಳ ಸುತ್ತ ಒಂದು ನೋಟ. ನಾನು ದಿವ್ಯಶ್ರೀ. Ramaiah Institute of Technology ಯ ಸ್ಟೂಡೆಂಟ್ಸ್ ಇವತ್ತು ಪ್ರಾಜೆಕ್ಟ್ ಪ್ರದರ್ಶನದ ಜೊತೆಗೆ ಜನರ ಆರೋಗ್ಯದ ದೃಷ್ಟಿಯಿಂದ ಕಾಳಜಿ ವಹಿಸಿದ್ದಾರೆ ಅನ್ನೋದು ಅತ್ಯದ್ಭುತವಾದಂತಹ ವಿಷಯ. ನೋಡಿ, ಇವತ್ತು ಪ್ರಾಜೆಕ್ಟ್ಗಳಲ್ಲಿ ಹಲವಾರು ವಿಚಾರಗಳನ್ನ ನೋಡ್ತಾ ಇದ್ದೀವಿ. ಆರೋಗ್ಯದ ಕುರಿತಂತೆ ನಾವು ತೆಗೆದುಕೊಳ್ಳುವಂತಹ ಇಂಜೆಕ್ಷನ್ ಕುರಿತಂತೆ ಒಂದು ಪ್ರಾಜೆಕ್ಟ್ ಇದೆ. ನೋಡೋಣ, ಇದು ಪ್ರಾಜೆಕ್ಟ್ ಹೇಗೆ ಕೆಲಸ ಮಾಡುತ್ತೆ ಅಂತ ಸ್ಟೂಡೆಂಟ್ಸ್ ಹತ್ರನೇ ತಿಳ್ಕೊಳ್ಳೋಣ ಬನ್ನಿ. ನಮಸ್ತೆ. ನಮಸ್ತೆ ಸೊ ಏನಿದು ಪ್ರಾಜೆಕ್ಟ್ ಎಕ್ಸ್ಪ್ಲೇನ್ ಮಾಡ್ಬೋದಾ?
ನಮಸ್ತೆ ಮ್ಯಾಮ್. ಸೊ ಯೂಶಲಿ ಹಾಸ್ಪಿಟಲ್ಸಲ್ಲೆಲ್ಲ ಇಂಜೆಕ್ಷನ್ಸ್ ಯೂಸ್ ಮಾಡ್ತೀವಿ. ಏನಿಲ್ಲ, ಇಂಜೆಕ್ಷನ್ಸ್ ಸೆನ್ಸಿಟಿವ್ ಡ್ರಗ್ಸ್ ಅಂತ ಬಂದಾಗ, ಲೈಕ್ ಅನಸ್ತೇಷಿಯಾ ಕೊಡೋಕ್ಕೆ ಅಥವಾ ಕೀಮೋಥೆರಪಿಗೆ, ಅದೆಲ್ಲ ಒಂದೇ ಸತಿ ಇಂಜೆಕ್ಷನ್ ಥರ ಕೊಡೋಕ್ಕಾಗಲ್ಲ. ಸೊ ಯೂಶಲಿ ತುಂಬ ಅಮೌಂಟ್ ಇರುತ್ತೆ, ತುಂಬ large amount specific period of ಟೈಮಲ್ಲಿ ಇನ್ಫ್ಯೂಸ್ ಮಾಡೋದು ಅಂತ ಇರುತ್ತೆ, ಕೊಡಬೇಕು ಅಂತ ಇರುತ್ತೆ. ಸೊ ಆ ಟೈಮ್ ಬರುತ್ತೆ syringe pump use. Syringe pump, in simple words, it is motor driven injection ಅಂತ ಅನ್ಬೋದು. ಸೊ ಎಲ್ಲಿ ಯೂಸ್ ಮಾಡ್ತಾರೆ? ಜಾಸ್ತಿ ICUಸಲ್ಲೇ ಯೂಸ್ ಮಾಡೋದು, ತುಂಬ ಸೀರಿಯಸ್ ಕ್ರಿಟಿಕಲ್ ಕಂಡೀಷನ್ಸಲ್ಲಿ. ಜನರಲ್ ವಾರ್ಡಲ್ಲಿ ಒಂದೋ ಎರಡೋ ಯೂಸ್ ಮಾಡ್ತಾರೆ. ನಾವು ಏನು ಮಾಡಿದ್ದೀವಿ ಅಂದರೆ, ಸಿರಿಂಜ್ ಪಂಪ್ಸ್ ಎಕ್ಸಿಸ್ಟಿಂಗ್ ಇದೆ, ಅದನ್ನು ಇಂಪ್ಲಿಮೆಂಟ್ ಮಾಡಿದ್ದೀವಿ. ಡಿಫ್ರೆನ್ಸ್ ಏನಂದರೆ, ICUಸಲ್ಲಿ ನೋಡಿದ್ರೆ ಡಾಕ್ಟರ್ಸ್ ಯಾವಾಗಲೂ ಇರ್ತಾರೆ, ನರ್ಸಸ್ ಆಲ್ವೇಸ್ ಅವೈಲೇಬಲ್. ಜನರಲ್ ವಾರ್ಡಿಗೆ ಬಂದಾಗ ಆವಾಗ ಇವಾಗ ವಿಸಿಟ್ ಕೊಟ್ಟು ಪೇಷಂಟ್ ಸ್ಟೇಟಸ್ ನೋಡ್ಕೊಂಡು ಹೋಗ್ತಾರೆ. ಸೊ ಆವಾಗ ನಾವು ಇದನ್ನು ಸಿರಿಂಜ್ ಪಂಪ್ ಜನರಲ್ ವಾರ್ಡಲ್ಲಿ ಯೂಸ್ ಮಾಡಿದ್ರೆ, ಈಗ ನರ್ಸಸ್ ಬೇರೆ ವಾರ್ಡಲ್ಲಿ ಇದ್ದರೂ ಕೂಡ she can remotely, ಅಂದರೆ ದೂರ ಇದ್ದು ಕೂಡ ಇದನ್ನು ಕಂಟ್ರೋಲ್ ಮಾಡ್ಬೋದು. ಒನ್ಸ್ ಇನ್ಫ್ಯೂಸ್ ಮಾಡಾದಮೇಲೆ ದೂರ ಇದ್ದು ಕೂಡ ಅವರು ನೋಡ್ಬೋದು. ಈಗ ನಾವು ಇದನ್ನು ಕೂಡ ಪ್ಯಾರಾಮೀಟರ್ಸ್, ವೈಟಲ್ ಪ್ಯಾರಾಮೀಟರ್ಸ್ ಹಾಕಿ ಇಂಟಿಗ್ರೇಟ್ ಮಾಡಿದ್ದೀವಿ. ನಮ್ಮದೇ ಸ್ವಂತ ಆ್ಯಪ್ ಮಾಡಿದ್ದೀವಿ.
So here is the app.
Okay, ಇದು ಹೆಂಗೆ ಕೆಲಸ ಮಾಡುತ್ತೆ ನನಗೆ ಅದನ್ನ ಎಕ್ಸ್ಪ್ಲೇನ್ ಮಾಡ್ಬೋದಾ?
Yeah, app ಇಲ್ಲಿದೆ. ಸೊ ಇದು the main page. ಇದು ಡಿಸ್ಕ್ರಿಪ್ಷನ್ ಕೊಡುತ್ತೆ about the app, the patient name, age, ID and all. So next, so here ನಾವಿಲ್ಲಿ ಸಿರಿಂಜ್ ಸೈಜ್ ಏನು ಕೊಟ್ಟಿದ್ದೀವಿ ಅದನ್ನು ಮೆನ್ಷನ್ ಮಾಡ್ತೀವಿ. ಮತ್ತು dosage, flow, at what rate it has to flow ಅದೆಲ್ಲ ಮೆನ್ಷನ್ ಮಾಡ್ತೀವಿ. ಆ್ಯಂಡ್ ಸ್ಟಾರ್ಟ್ ಕೊಟ್ಟಾಗ ಅದು ತೋರಿಸುತ್ತೆ ಎಷ್ಟು ರಿಮೈನಿಂಗ್ ಇದೆ ಫ್ಲೂಯಿಡು ಅಂತ. ಸೊ ಅದನ್ನು ಬಿಟ್ಟು the doctor R nurse ಅವರು ಯಾವಾಗ ಬೇಕಂದರೆ ಸ್ಟಾಪ್ ಮತ್ತು ರೆಸ್ಯೂಮ್ ಮಾಡ್ಕೋಬೋದು ಲಿಕ್ವಿಡ್ ಡಿಸ್ಪೆನ್ಷನ್ನ. And also one more button is there, that is bolus. Like ಸ್ವಲ್ಪ ಅಮೌಂಟ್ ಆಫ್ ಲಿಕ್ವಿಡ್ ಇದ್ದಾಗ ಸಿರಿಂಜಲ್ಲಿ, ಸೊ ಅವಾಗ ಆ ಬಟನ್ ಪ್ರೆಸ್ ಮಾಡಿದ್ರೆ it will go off. ಒಂದೇ ಸಲ ಅದು ಹೊರಟೋಗುತ್ತೆ ಮುಗ್ಸೋಕ್ಕೆ. ಸೊ ಅದ್ರ ಜೊತೆಗೆ ನಾವು ಸೆನ್ಸರ್ ಆ್ಯಡ್ ಮಾಡಿದ್ದೀವಿ, that is MAC sensor. So ಅದು ವೈಟಲ್ ಪ್ಯಾರಾಮೀಟರ್ಸ್ ಡಿಟೆಕ್ಟ್ ಮಾಡುತ್ತೆ. ಆ ವೈಟಲ್ ಪ್ಯಾರಾಮೀಟರ್ಸ್ ರಿಯಲ್ ಟೈಮಲ್ಲಿ ಮಾನಿಟರ್ ಆಗುತ್ತೆ. ಸೊ ಅದೆಲ್ಲ ಈ ಆ್ಯಪಲ್ಲಿ ನೋಡ್ಬೋದು ನೀವು. You heart rate ನೋಡ್ಬೋದು, SpO2, body temperature, respiratory, all that. And also we have old report ನೋಡ್ಬೋದು. ಸೊ ಓಲ್ಡ್ ಡೋಸೇಜ್ ಏನಿದೆ ಅದನ್ನು ನೋಡ್ಬೋದು. So and also we have if the
Patient real ಟೈಮಲ್ಲಿ ನೋಡೋಕ್ಕೆ ಕ್ಯಾಮೆರಾ ಥ್ರೂ. ಅಂದರೆ ಈಗ ಪೇಷಂಟ್ನ ದೂರದಿಂದನೇ ನೋಡಬೇಕಾಗತ್ತೆ, ವಿತೌಟ್ ನೋಡ್ಲಾರ್ದೆ ನಾನು ಸುಮ್ಮನೆ ಸ್ಟಾರ್ಟ್ ಮಾಡ್ತೀನಿ ಅಂದರೆ ನಂಬಿಕೆ ಬರಲ್ಲ. ಸೊ ಅದಕ್ಕೆ ಲೈವ್ ಕ್ಯಾಮ್ರಾ ಹಾಕಿದ್ದೀವಿ. ಸೊ ಅದನ್ನು ಮಾನಿಟರ್ ಮಾಡಿ ಕೂಡ ನೀವು ನೋಡ್ಕೋಬೋದು.
ರೈಟ್, ಯೂಶಲಿ ಈ ಥರದ್ದು ಏನಾದರೂ ಸಾಫ್ಟ್ವೇರ್ ಡೆವಲಪ್ ಮಾಡಬೇಕು ಅಂತ ಹೇಳಿದಾಗ ಕಾಸ್ಟ್ ಬಗ್ಗೆ ಯೂಶಲಿ ಗಮನ ಹಾಕೇ ಹಾಕ್ತಾರೆ. ಸೊ ಆ ಕಾಸ್ಟ್ ಬಗ್ಗೆ ಏನು ಹೇಳ್ತೀರಿ?
ಇದು ಕಾಸ್ಟ್ ಎಕನಾಮಿಕ್ಲಿ ಎಫಿಷಿಯೆಂಟ್ ಆಗೇ ಇದೆ. ಇದು ರೂರಲ್ ಏರಿಯಾಸ್ ಅಥವಾ ಎಲ್ಡರ್ಲಿ ಪೀಪಲ್, ಏಜ್ ಆದವ್ರಿಗೂ ಈಸಿಯಾಗಿ ಅವೈಲಬಲ್ ಆಗಲಿ ಅಂತ ನಾವು ಇದನ್ನು ತಲೆಯಲ್ಲಿ ಇಟ್ಕೊಂಡು ಮಾಡಿರೋದು.
ಓಕೆ, ಎನಿ ಹಾಸ್ಪಿಟಲ್ ಇದನ್ನ ಅಡಾಪ್ಟ್ ಮಾಡ್ಕೋಬೋದಾ ಈ ಸಾಫ್ಟ್ವೇರ್ನ?
ಎನಿ ಹಾಸ್ಪಿಟಲ್ ಈ ಸಾಫ್ಟ್ವೇರ್ ಅಡಾಪ್ಟ್ ಮಾಡ್ಕೋಬೋದು, ಯಾಕಂದರೆ ಇದು ಲೋ ಕಾಸ್ಟ್ ಇದೆ. ಅದಕ್ಕೆ ಎಲ್ಲ ಹಾಸ್ಪಿಟಲು ಕ್ಲಿನಿಕಲ್ ಆಗ್ಬೋದು. ಅದಕ್ಕೆ ಎಲ್ಲ ಹಾಸ್ಪಿಟಲು ಕ್ಲಿನಿಕಲ್ಲು ಬರುತ್ತೆ ಇದು. ಬೇಕಾದ್ರೆ ನಾವು ಹೋಮ್ಗೂ ತೊಗೊಂಡೋಗಿ, ಅಂದರೆ ಇವಾಗ ಏನಾದ್ರು ಎಲ್ಡರ್ಲಿ ಪೀಪಲ್ ಇರ್ತಾರೆ, ಅವರು ಹಾಸ್ಪಿಟಲ್ ಬರೋಕ್ಕಾಗಲ್ಲ, ಅವ್ರಿಗೆ ಹೋಮ್ಗೆ ರೆಂಟಲ್ ಥರ ತೊಗೊಂಡೋಗ್ಬಿಟ್ಟು ಅಲ್ಲಿ ಯೂಸ್ ಮಾಡ್ಬೋದು. ಅದಕ್ಕೆ ಅದು ಕಾಂಪ್ಯಾಕ್ಟಾಗೂ ಇರುತ್ತೆ, ಆಮೇಲೆ ಕಾಸ್ಟ್ಲೆಸ್ ಆಗೂ ಇರುತ್ತೆ ಅದು.
ಯೂಶಲಿ ಪ್ರೈವೇಟ್ ಹಾಸ್ಪಿಟಲಲ್ಲಿ ಈ ಥರ ಟೆಕ್ನಾಲಜೀಸ್ ಅಥವಾ ಸಾಫ್ಟ್ವೇರ್ಸ್ನ ಡೆವಲಪ್ ಮಾಡಿ ಅಡಾಪ್ಟ್ ಮಾಡ್ಕೋತಾರೆ. ಸರ್ಕಾರಿ ಆಸ್ಪತ್ರೆಗಳು ಅಂತ ಹೇಳಿದ್ರೆ ಈ ಥರ ಟೆಕ್ನಾಲಜಿ ಬಗ್ಗೆ ಅಷ್ಟು ಗಮನ ಹಾಕೋದಿಲ್ಲ. ಸೊ ಈ ಥರ ಟೆಕ್ನಾಲಜಿ ಸಾಫ್ಟ್ವೇರ್ಸ್ಗಳು ಗೌರ್ಮೆಂಟ್ ಹಾಸ್ಪಿಟಲ್ಗಳಲ್ಲಿದ್ರೆ ಸೂಕ್ತ ಅಂತೀರಾ, ಏನಂತೀರಿ?
ಯಾ, ಸೂಕ್ತವಾಗಿರುತ್ತೆ.
ತುಂಬ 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 ಹೆಲ್ಪ್ ಆಗುತ್ತೆ ಖಂಡಿತ. ಇನ್ನು ಸೇಫ್ಟಿ, ಪೇಷಂಟ್ ಸೇಫ್ಟಿ ಮುಖ್ಯ. ಸೊ ಟೈಮ್ಲಿ ನರ್ಸ್ಗೆ ಎಲ್ಲ ಗೊತ್ತಾಯಿತು ಅಂದರೆ, ಈಗ BP ಹೆಚ್ಚು ಕಮ್ಮಿ ಆಯಿತು, ಅವ್ರು ಟೈಮ್ಲಿ ಸ್ಟಾಪ್ ಮಾಡ್ಬೋದು. ಅವರು ವಾರ್ಡಿಂದ ಬಂದು ನೋಡೋಷ್ಟೊತ್ತಿಗೆ it has also ಅಂದರೆ ಸಾವು ಆಗಿದೆ.
ಕರೆಕ್ಟ್, ವ್ಯತ್ಯಾಸ ಆಗುತ್ತೆ.
ಸೊ ಅದಕ್ಕೆ ಅದನ್ನು ಹೆಲ್ಪ್ಫುಲ್, ತುಂಬ ಹೆಲ್ಪ್ಫುಲ್ ಆಗುತ್ತೆ.
ಹೆಲ್ಪ್ಫುಲ್. ಗುರಿ ಮುಂದಿರಬೇಕು, ಗುರು ಹಿಂದಿರಬೇಕು ಅಂತ ಹೇಳ್ತಾರೆ. ಆ ನಿಟ್ಟಿನಲ್ಲಿ ಇವತ್ತು 1400 ವಿದ್ಯಾರ್ಥಿಗಳು 387 ಪ್ರಾಜೆಕ್ಟ್ಗಳನ್ನ ಪ್ರದರ್ಶನ 2024ರಲ್ಲಿ ಪ್ರಸ್ತುತಪಡಿಸ್ತಾ ಇದ್ದಾರೆ. ಇಲ್ಲಿ ಬಹಳ ಮುಖ್ಯವಾಗಿ ವಿದ್ಯಾರ್ಥಿಗಳ ಕ್ರಿಯೇಟಿವಿಟಿಯನ್ನ ಗಮನಿಸಿದರ ಜೊತೆಗೆ ಇಲ್ಲಿ ಗುರುಗಳ ಸಹಕಾರ ಕೂಡ ಅಷ್ಟೇ ಕೆಲಸ ಮಾಡಿದೆ. ಮತ್ತು ರಾಮಯ್ಯ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯ ಸಿಬ್ಬಂದಿ ವರ್ಗ ಇಲ್ಲಿ ಮಕ್ಕಳಿಗೆ ಸಂಪೂರ್ಣವಾದಂತಹ ಸಹಕಾರವನ್ನ ಕೊಟ್ಟಿದ್ದಾರೆ. ಇವತ್ತಿಲ್ಲಿ ಮತ್ತೊಂದು ಪ್ರಾಜೆಕ್ಟ್ ಇದೆ, ಈ ಪ್ರಾಜೆಕ್ಟ್ ಏನು ತಿಳ್ಕೊಳ್ಳೋಣ. ಇದಕ್ಕೆ ಗುರುಗಳು ಯಾವ ರೀತಿ ಸಪೋರ್ಟ್ ಆಗಿ ನಿಂತ್ಕೊಂಡಿದ್ದಾರೆ. ಇವತ್ತು ಪೋಷಕರು ಕೂಡ ಇಲ್ಲಿ ಬಂದಿದ್ದಾರೆ. ಮಕ್ಕಳ ಸಾಧನೆ ನೋಡಿ ಅವರ ಕನ್ನಾಲಿಗಳು ಕೂಡ ಬಹಳ ಸಂತೋಷದಿಂದ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾಗಿ ಪೋಷಕರು ಮತ್ತು ಗುರುಗಳು ಇಬ್ಬರ ಜೊತೆ ಕೂಡ ಮಾತಾಡೋಣ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ ಮೇಡಮ್. ರಾಮಕೃಷ್ಣಮೂರ್ತಿ ಅಂತ.
ಸರ್, ಇದೇನು ಪ್ರಾಜೆಕ್ಟ್ ತಿಳಿಸ್ಕೊಡ್ಬೋದಾ?
ಇದು ಔಟ್ಡೋರ್ ಇನ್ಸುಲೇಟರ್ ಅಂತ ಹೇಳ್ತಾರಲ್ಲ, ಅಂದರೆ ಟ್ರಾನ್ಸ್ಮಿಷನ್ ಟವಲಲ್ಲಿ ನೀವು ಇನ್ಸುಲೇಟರ್ ನೋಡ್ಬೋದು.
ಹಾ,
ಆ ಇನ್ಸುಲೇಟರ್ನ ಟೆಸ್ಟ್ ಮಾಡೋದಕ್ಕೆ ಇದೊಂದು ಟೆಸ್ಟ್ ಸೆಟಪ್ಪು.
ಓಕೆ. ಹಾ
ಇದನ್ನು ಸಂಪೂರ್ಣವಾಗಿ ಈ ಕಾಲೇಜಲ್ಲೇ ಮಾಡಿರೋದು.
ಹ್ಮ್
ಹುಡುಗರೇ ಕಷ್ಟ ಬಿದ್ದು ರಾತ್ರಿ ಹಗಲು ಅಂದಲೇ ಎಲ್ಲ ಕೂತು ಮಾಡಿದ್ದು, ಲ್ಯಾಬ್ನಲ್ಲೇ ಮಾಡಿದ್ದು.
ಹಾ
ಕೆಲವೊಂದು ಮಾತ್ರ ಆಚೆ ಕಡೆ ಅಸೆಂಬ್ಲಿ ಮಾಡಿದ್ದು, ಅಷ್ಟು ಬಿಟ್ಟರೆ ಎಲ್ಲ ಪ್ರತಿಯೊಂದು ಈ ಅಸೆಂಬಲ್ ಮಾಡಿರೋದು, ವೈರಿಂಗ್ ಮಾಡಿರೋದು, ಮತ್ತು ಕೆಲವೊಂದು ಡಿಸೈನ್ ಮಾಡಿರೋದು ಪ್ರತಿಯೊಂದು ಕಾಲೇಜಲ್ಲೇ ಮಾಡಿರೋದು.
ಯೂಶಲಿ ಏನಾಗುತ್ತೆ, ಯಾವ್ದಾದ್ರು ಪ್ರಾಜೆಕ್ಟ್ ತಗೊಂಡಾಗ ಒಂದ್ ಸ್ವಲ್ಪ ಆಚೆ ಈಚೆ ಆದಾಗ ಡಿಸಪಾಯಿಂಟ್ ಆಗೋ ಚಾನ್ಸಸ್ ಇರುತ್ತೆ. ಬೇಡ, ರಿಸ್ಕ್ ತಗೋತಿದ್ದೀರೇನೋ, ಈ ತರದೆಲ್ಲ ಮನೋಭಾವ ಇರುತ್ತೆ. ಸ್ಟೂಡೆಂಟ್ ಸಪೋರ್ಟ್ ಹೆಂಗಿತ್ತು ನಿಮ್ಗೆ?
ಸ್ಟೂಡೆಂಟ್ಸ್ ಅಂತೂ ಹೀಗೆ ಅಂತ ಹೇಳಾಗಿಲ್ಲ, ರಾತ್ರಿ ಆದ್ರೆ ರಾತ್ರಿ, ಸಂಜೆ ಆದರೆ ಸಂಜೆ. ಈವನ್ ನಿನ್ನೆ ಕೂಡ ಒಂದು 5 ಗಂಟೆ, 7 ಗಂಟೆ, 8 ಗಂಟೆವರೆಗೂ ಇದ್ದರು. ಸೊ ಆ ಥರ ಯಾವಾಗ ಮಾಡಬೇಕು ಅಂತಂದಾಗ ಫಸ್ಟ್ ಇದ್ದಿದ್ದು ಅವರೇ. ನಾನು ಬರೀ ಬೆನ್ನೆಲುಬಾಗಿರ್ತಿದ್ದೆ ಅಷ್ಟೇ ಹೊರತು ಎಲ್ಲ ಮಾಡಿದ್ದವರೇ, ಪ್ರತಿಯೊಂದು ಮಾಡಿದ್ದವರೇ.
ಓಕೆ ಓಕೆ. ಇನ್ಸ್ಟ್ರಕ್ಷನ್ಸ್ ತುಂಬಾ ಮುಖ್ಯ. ಗುರುಗಳು ಏನ್ ಹೇಳ್ಕೊಳ್ತಾರೆ ಅದನ್ನ ಕರೆಕ್ಟಾಗಿ ಅವ್ರು ಫಾಲೋ ಮಾಡ್ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಸ್ಟೂಡೆಂಟ್ಸ್ ಹೆಂಗೆ ನಿಮ್ಗೆ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ರೆ? ಯಾಕೆಂದ್ರೆ ನೀವೇನೇ ಹೇಳಿದ್ರು ಅದನ್ನ ಯಥಾವತ್ತಾಗಿ ಮಾಡ್ಬೇಕಾಗತ್ತೆ.
ಇಲ್ಲ, ಅದು ಯಾವುದೇ ಒಂದು ಸಣ್ಣ ಲೆವೆಲ್ಲಿಂದ ಹೇಳಿ PCB develop ಮಾಡೋದವರೆಗೂ, ಕೋಡಿಂಗ್ ಮಾಡೋದು, ಪ್ರತಿಯೊಂದು ನಾನು ಒಂದು ಹೇಳಿದ್ರೆ ಅದಕ್ಕೊಂದು ಆ್ಯಡ್ ಮಾಡ್ತಾಯಿದ್ರು ಅವರು.
ಅವ್ರು ಬರೀ ನಾನು ಹೇಳಿದ ಅಷ್ಟನ್ನೇ ಫಾಲೋ ಮಾಡ್ತಾ ಇರಲಿಲ್ಲ, ಇನ್ನೊಂದು ಆ್ಯಡ್ ಮಾಡ್ತಾಯಿದ್ರು. ಯಾಕೆ ಹೀಗೆ ಮಾಡಬಾರ್ದು ಅಂತ ನಾನು ಕ್ವೆಶ್ಚನ್ ಮಾಡ್ತಾಯಿದ್ರು. ಹಾಗಾಗಿ ನಾವು ಈ ಲೆವೆಲಲ್ಲಿ ಬರೋಕ್ಕೆ ಸಾಧ್ಯವಾಯ್ತು. ಇಲ್ಲ ಅಂತಂದರೆ ಇದು ಇಂಡಸ್ಟ್ರಿನಲ್ಲಿ ಮಾಡೋ ಅಂಥ ವರ್ಕ್ಗಳು. ಇಂಡಸ್ಟ್ರಿನಲ್ಲಿ ಇದು ಸಾಕಷ್ಟು ಶ್ರಮ ಮತ್ತು ವರ್ಷಗಟ್ಟಲೆ ಪರಿಶ್ರಮದಿಂದ ಒಂದು ಡೆವಲಪ್ ಆಗಿರುತ್ತೆ. ಇದನ್ನು 3 ತಿಂಗಳಲ್ಲಿ ಮಾಡಬೇಕಿದು.
ಖಂಡಿತ
ಅದನ್ನು ನೀವು ಗಮನಿಸಬೇಕಾಗುತ್ತೆ. ಇದು ಒಂದು ದಿವಸ 2 ದಿವಸದಲ್ಲಿ ಆಗ ಅಂತದಲ್ಲ, ಅಂದರೆ ಇದು ವರ್ಷಗಟ್ಟಲೆ ಒಂದೊಂದು ಇಂಡಸ್ಟ್ರಿ ಮಾಡುತ್ತೆ, ಒಂದು ವರ್ಷ ಮಾಡುತ್ತೆ, 6 ತಿಂಗಳು ತೊಗೊಳುತ್ತೆ.
ಹೌದು
ಇವರು 2 ತಿಂಗಳು 3 ತಿಂಗಳಲ್ಲಿ ಸ್ಕ್ರಾಚಿಂದ ಹಿಡಿದು ಕ್ಯಾಟ್ ಡಿಸೈನಿಂದ ಹಿಡಿದು PCB ಮಾಡೋದ್ರಿಂದ ಹಿಡಿದು ಒಂದು ಡಾಟಾ ಅಕ್ವಿಷನ್ ಸಿಸ್ಟಮ್ ಡಿಸೈನ್ ಮಾಡೋದ್ರಿಂದ ಹಿಡಿದು ಪ್ರತಿಯೊಂದು ಮಾಡಿದ್ದಾರೆ. ಸೊ ಹಾಗಾಗಿ ಅವರ ಪರಿಶ್ರಮನ ಮೆಚ್ಚಲೇಬೇಕು.
ಸರಿ, ಈ ಇವತ್ತಿನ 2024 ಪ್ರದರ್ಶನ ಪ್ರಾಜೆಕ್ಟ್ ಈ ಕಾರ್ಯಕ್ರಮದಲ್ಲಿ ನಾನು ಒಂದು ಅಬ್ಸರ್ವ್ ಮಾಡಿದೆ, ಗುರುಗಳ ಸಹಕಾರ, ವಿದ್ಯಾರ್ಥಿಗಳ ಇಂಟ್ರೆಸ್ಟ್, ಬಟ್ ಕಾಲೇಜ್ ಸಹಕಾರದ ಬಗ್ಗೆ ಹೇಳಿ ಸರ್. ಕಾಲೇಜ್ ಹೇಗೆ ನಿಮಗೆ ಬೆನ್ನೆಲುಬಾಗಿ ನಿಂತಿದೆ ಅಂತ?
ಈ ಪ್ರಾಜೆಕ್ಟ್ ಅಂತ ತಗೊಂಡ್ರೆ ಆಲ್ಮೋಸ್ಟ್ 50,000 ರೂಪಾಯಿವರೆಗೂ ಫಂಡಿಂಗ್ ಕೊಟ್ಟಿದ್ದಾರೆ. ಅದು ಸಣ್ಣ ಮೊತ್ತ ಅಲ್ಲ. ಒಂದು ಸ್ಟೂಡೆಂಟ್ ಪ್ರಾಜೆಕ್ಟ್ಗೆ ಹಾರ್ಡ್ಲಿ ಎನಿ ಕಾಲೇಜ್, ಕೇವಲ ಕೆಲವು ಕಾಲೇಜ್ ಮಾತ್ರ ಇಷ್ಟು ಫಂಡಿಂಗ್ ಎಲ್ಲ ಮಾಡುತ್ತೆ. ಆ ಲೆವೆಲ್ವರೆಗೂ ನಾವು ಸಪೋರ್ಟ್ ಮಾಡಿ ನಿಜವಾಗ್ಲೂ ಕಾಲೇಜಿಗೆ ಧನ್ಯವಾದ ಹೇಳಲೇಬೇಕು ಈ ವಿಚಾರದಲ್ಲಿ. ಇದೊಂದೇ ಅಂತಲ್ಲ, ಸಾಕಷ್ಟು ಪ್ರಾಜೆಕ್ಟ್ಗೆ ಫಂಡಿಂಗ್ ಮಾಡಿದ್ದಾರೆ. ನೀವೇ ನೋಡಿರ್ಬೋದು, ಸಾಕಷ್ಟು ಸೆಲೆಕ್ಟೆಡ್ ಪ್ರಾಜೆಕ್ಟ್ಸ್ಗೆಲ್ಲ ಫಂಡಿಂಗ್ ಮಾಡಿದ್ದಾರೆ. ನಾವು ಅಪ್ಲೈ ಮಾಡಿದ್ರೆ ಅವ್ರು ಯಾವತ್ತೂ ಇಲ್ಲ ಅಂದಿಲ್ಲ. ಕೆಲವ್ರಿಗೆ ಬಂದಿಲ್ದಲ್ಲೇ ಇರ್ಬೋದು, ಅವ್ರು ಅಪ್ಲೈನೇ ಮಾಡಿರ್ಲಿಕ್ಕಿಲ್ಲ ಅಷ್ಟೇ.
ಓಕೆ ಓಕೆ ಓಕೆ
ಅಪ್ಲೈ ಮಾಡಿದವ್ರು ಪ್ರತಿಯೊಬ್ಬರಿಗೂ ಒಂದು ಅವಕಾಶ ಅಂತೂ ಕೊಟ್ಟಿದ್ದಾರೆ, ರಿವ್ಯೂ ಮಾಡಿದ್ದಾರೆ, ಕೊಟ್ಟಿದ್ದಾರೆ. ಹಾಗಾಗಿ ಪ್ರತಿಯೊಬ್ಬರಿಗೂ ಇದೆ, ಸಿಕ್ಕಿದೆ ಫಂಡಿಂಗ್. ಯಾರು ಯಾರು ಅಪ್ಲೈ ಮಾಡಿದಾರೋ, ಯಾರು ಎಲಿಜಿಬಲ್ ಇದ್ದಾರೋ ಅವ್ರಿಗೆಲ್ಲರಿಗೂ ಫಂಡಿಂಗ್ ಕೊಟ್ಟಿದ್ದಾರೆ.
ಇವತ್ತು ವಿದ್ಯಾರ್ಥಿಗಳ ಹಲವಾರು ಪ್ರಾಜೆಕ್ಟ್ಗಳನ್ನು ನೋಡಿದಾಗ ಇದು ಸಮಾಜಕ್ಕೆ ಪೂರಕವಾದಂಥ ಪ್ರಾಜೆಕ್ಟ್ ಅನ್ನೇ ನೋಡಿದ್ವಿ. ಅದೇನಾದ್ರೂ ಫ್ಯೂಚರ್ ಡೇಸಲ್ಲಿ ಇಂಪ್ಲಿಮೆಂಟ್ ಆಗಿದ್ರೆ ಕಡಿಮೆ ಕಾಸ್ಟಲ್ಲಿ ಒಂದೊಳ್ಳೆ ಲೈಫ್ ಲೀಡ್ ಮಾಡ್ಬೋದಲ್ಲ ಅನ್ನುವಂತಹ ಒಂದು ವಿಚಾರ ನಮ್ಮ ಗಮನಕ್ಕೆ ಬಂತು. ಸರ್ಕಾರ ಸಪೋರ್ಟ್ ಬೇಕು, ಇಂಥ ಟೆಕ್ನಾಲಜಿಗಳು ಮುಂದೆ ಬರೋದಕ್ಕೆ ಹಲವರ ಸಹಕಾರ ಬೇಕಾಗುತ್ತೆ ಸಮಾಜದಲ್ಲಿ. ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಈಗ ನಮ್ಮ ಪ್ರಾಜೆಕ್ಟೇ ಅಂತಲೇ ತಗೊಂಡ್ರೆ, ಈಗ ಇದೊಂದು ಪ್ರಾಜೆಕ್ಟ್, ಇನ್ನೊಂದು ಪ್ರಾಜೆಕ್ಟ್ ಮಾಡಿದೆ. ಪ್ರತಿಯೊಂದು ಈ ಎರಡು ಪ್ರಾಜೆಕ್ಟ್ಗೂ ಇಂಡಸ್ಟ್ರಿ ರಿಲೆವೆಂಟ್ ಪ್ರಾಜೆಕ್ಟು. ಇದು ನಾವು ಏನು ಹೇಳ್ತೀವಿ, ಮೇಕ್ ಇನ್ ಇಂಡಿಯಾ ಅಂತ ಏನು ಹೇಳ್ತೀವಿ, ಅಥವಾ ಏನು ಮೇಕ್ ಫಾರ್ ಇಂಡಿಯಾ ಅಂತ ಹೇಳ್ತೀವಿ, make for the world, make in India ಅಂತ ಏನು ಹೇಳ್ತೀವಿ, ಅದು ಇಲ್ಲಿಂದ ನಮ್ಮ ಜವಾಬ್ದಾರಿ as a faculty, as a institution ಜಾಸ್ತಿ ಅಂತ ನಾನು ಹೇಳೋದು. ಅದು ನನ್ನ ಅಭಿಪ್ರಾಯ, ಪರ್ಸ್ನಲ್ ಅಭಿಪ್ರಾಯ. ಸೊ ಹಾಗಾಗಿ ನಾವಿಲ್ಲಿ ಪರಿಶ್ರಮ ಪಡಲೇಬೇಕು. ನಾವು ಬರೀ ಇಂಡಸ್ಟ್ರಿ ಮುಖ ನೋಡೋಕ್ಕಾಗಲ್ಲ, ನಾವಿಲ್ಲಿ ಇನೋವೇಷನ್ ಮಾಡೋಕ್ಕೆ ಇಲ್ಲಿ ನಮಗೆ ಅವಕಾಶ ಇದೆ. ಇಂಡಸ್ಟ್ರಿನಲ್ಲಿ ಏನಾಗುತ್ತೆ ಅಂತಂದರೆ ಟೈಮ್ ರಿಸ್ಟ್ರಿಕ್ಷನ್ಸ್ ಇರುತ್ತೆ. ಇಲ್ಲಿ ನಾವು ಕೂತು ಕೂತು ನಾವು ಇಲ್ಲಿ ಇನೋವೇಷನ್ ಮಾಡೋಕ್ಕೆ ನಮ್ಮ ಕೆಲಸನೇ ಅದು. ಹಾಗಾಗಿ ನಾವು ಅದನ್ನು ಹೆಚ್ಚು ಇದು ಮಾಡಿ ಮಾಡಬೇಕಾಗತ್ತೆ.
100% ಎಫರ್ಟ್ ಆಗ್ಬೋದು.
100% ಎಫೆಕ್ಟ್ ಆಗ್ಬೋದು.
ಇಲ್ಲಿ ಬಹಳ ವಿಶೇಷ ಅಂತ ಹೇಳಿದ್ರೆ ಪೋಷಕರು ಕೂಡ ಇದ್ದಾರೆ. ಸೊ ಮಾತಾಡ್ಸೋಣ ಅವರನ್ನ. ಮೇಡಮ್, ನಿಮ್ಮ ಹೆಸರು?
ನನ್ನ ಹೆಸರು ದೇವಿ ಅಂತ.
ನಿಮ್ ಯಾರ ಮಗನ ಮಗಳ ಯಾರು?
ನನ್ನ ಮಗ, ನನ್ನ ದೊಡ್ಡ ಮಗ ತರುಣ್ ಅಂತ.
ಓಕೆ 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 ಏನ್ ಹೆಸರು?
ಸುಮಾರು ಕಷ್ಟಪಟ್ಟಿದ್ದಾರೆ ಮೇಡಮ್ ಪ್ರಾಜೆಕ್ಟ್ಸ್ಗೆ. ನಿಜವಾಗ್ಲೂ day and night, morning 7 o'clock ಮನೆ ಬಿಟ್ಟರೆ ನೈಟ್ 11 ಓ ಕ್ಲಾಕ್ ಮನೆಗೆ ಬರ್ತಾಯಿದ್ರು. ತುಂಬ ಕಷ್ಟಪಟ್ಟಿದ್ದಾರೆ ಎಲ್ಲ ಮಕ್ಕಳು. Hats off to the coaches and the management. The management have given full 100% support, and the Doctor Ramakrishna Murthy ಅವ್ರಿಗೆ ನನ್ನ ಗ್ರ್ಯಾಟಿಟ್ಯೂಡ್ ಇದೆ. ತುಂಬ ಚೆನ್ನಾಗಿ ಅವರಿಗೆ ವೆಲ್ ಬ್ಯಾಕ್ ಬೋನ್ ಸಪೋರ್ಟಿಂದ ಇಟ್ಕೊಂಡು ಎಲ್ಲ ಮಾಡಿದ್ದಾರೆ. ಮತ್ತು ಅಡಿಷ್ನಲ್ ಇನ್ಫಾರ್ಮೇಷನ್ಸು ಮಕ್ಕಳು ಶೇರ್ ಮಾಡಿದ್ದಾರೆ, ಇಂಥದ್ದು ಬೇಕು, ಇಂಥದ್ದು ಬೇಡ ಅಂತ. ನಿಜವಾಗ್ಲೂ hats off to the entire team of Ramaiah Institute.
Usually ಮಕ್ಕಳು ಏನಾದರೂ ಮಾಡ್ತಾರೆ, ಸ್ಟೂಡೆಂಟ್ಸ್ ಏನಾದ್ರು ಮಾಡ್ತಾರೆ ಅಂದಾಗ ಪೋಷಕರ ಸಪೋರ್ಟ್ ಅಷ್ಟೊಂದು ಇರೋದಿಲ್ಲ. ಅದೇನ್ ಮಾಡ್ತಿದ್ಯಾ ಮಾಡು, ಇರ್ಲಿ ಬಿಡು, ಈ ಥರದ್ದಿರತ್ತೆ. ಬಟ್ ಸ್ಟೂಡೆಂಟ್ ಇಷ್ಟೊಂದು ಚೆನ್ನಾಗಿ ಬೆಳಿಬೇಕು ಅಂದ್ರೆ ಪೋಷಕರ ಸಹಕಾರ ಬೇಕು. ನೀವೇನೋ ಕೊಟ್ಟಿದ್ದೀರಿ, ಬಟ್ ನಮ್ಮ ಕಾರ್ಯಕ್ರಮ ನೋಡೋ ಉಳಿದ ಪೋಷಕರಿಗೆ ಏನ್ ಹೇಳೋದಕ್ಕೆ ಬಯಸ್ತೀರಿ?
ಅದೇ ಬ್ಯಾಕ್ ನೀವು ಸಪೋರ್ಟ್ ಮಾಡಿರಿ ಅವ್ರಿಗೆ 100% ನಿಮ್ಮ ಎಫರ್ಟು ಕೊಡಿ, ಮಕ್ಕಳಿಗೆ ಟೈಮ್ ಸ್ಪೇಸ್ ಕೊಡಿ. ಅವ್ರಿಗೂ ಅವ್ರು ಏನೇ ಹೇಳಿದ್ರು ಇಗ್ನೋರ್ ಮಾಡಬೇಡಿ. ಇವಾಗ ಮೇಯ್ನ್ ಇರೋದು ಕೇರಿಂಗು ಮಕ್ಕಳಿಗೆ. ಅವ್ರು ಏನು ಇರ್ತಾರೋ, you be a back motivate them. ಅವ್ರಿಗೆ ಒಂಥರ ಇನ್ಸ್ಪಿರೇಷನ್ ಆಗುತ್ತೆ. ಅವರು ಇನ್ನು ಫ್ಯೂಚರಲ್ಲಿ ಅವ್ರಿಗೆ ಇದೊಂದು ಪ್ಲ್ಯಾಟ್ಫಾರ್ಮ್ ಅವ್ರಿಗೆ ಎಕ್ಸ್ಪ್ಲೋರ್ ಆಗೋಕ್ಕೆ. ಇಂಥ ಆಪರ್ಚುನಿಟಿ ಎಲ್ಲೂ ಸಿಗಲ್ಲ ಅಲ್ವಾ? ಅದಕ್ಕೆ ನನ್ನ ಕಡೆಯಿಂದ ನನ್ನ thanks to Ramaiah Institute of College, that's.
Ramaiah Institute of ಟೆಕ್ನಾಲಜಿಯ software ಮತ್ತು ಹಾರ್ಡ್ವೇರ್ ಸ್ಟೂಡೆಂಟ್ಸ್ ಇವತ್ತು 2024ರ ಪ್ರದರ್ಶನ ಅನ್ನುವಂತಹ ಕಾರ್ಯಕ್ರಮದ ಮೂಲಕ ಹಲವಾರು ಪ್ರಾಜೆಕ್ಟ್ಗಳನ್ನ ಪ್ರಸ್ತುತಪಡಿಸಿದ್ದಾರೆ. ಜನಸಾಮಾನ್ಯರಿಗೆ ಖಂಡಿತವಾಗ್ಲೂ ಈ ತಂತ್ರಜ್ಞಾನ ಯಾವ ರೀತಿ ಬಳಕೆ ಆಗತ್ತೆ ಅಂತ ವಿದ್ಯಾರ್ಥಿಗಳ ಮಾತಲ್ಲೇ ಕೇಳೋಣ. ಈ ಪ್ರಾಜೆಕ್ಟ್ ಬಗ್ಗೆ ನಾನು ವಿಶೇಷವಾಗಿ ಮಾತಾಡ್ಲೇಬೇಕು. ಕಾರಣ ಏನು ಅಂತ ಹೇಳಿದ್ರೆ, ವಿದ್ಯುತ್ ಶಕ್ತಿಯ ಕೊರತೆಯನ್ನ ನೀಗಿಸೋದಕ್ಕೆ ಇವತ್ತು ಸರ್ಕಾರದ ಮಟ್ಟದಲ್ಲಿರ್ಬೋದು, ಅಥವಾ ರೈತಾಪಿ ವರ್ಗ ಇರ್ಬೋದು, ಅಥವಾ ದೊಡ್ಡ ದೊಡ್ಡ ಕಟ್ಟಡಗಳನ್ನು ಹೊಂದಿರುವಂತಹ ಇಂಡಸ್ಟ್ರಿಗಳಿರ್ಬೋದು, ಸೋಲಾರ್ ಸಿಸ್ಟಮ್ ಅನ್ನ ಅತಿ ಹೆಚ್ಚು ಬಳಕೆಯನ್ನ ಮಾಡ್ತಿದ್ದಾರೆ. ಅದು ನಮಗೂ ಗೊತ್ತು, ನಿಮಗೂ ಗೊತ್ತು. ಆದ್ರೆ ಈಗ ನಾವು ಬಳಕೆ ಮಾಡ್ತಿರುವಂತಹ ಸೋಲಾರ್ ಸಿಸ್ಟಮ್ ಅಲ್ಲಿರುವಂತಹ ಡಿಸ್ಅಡ್ವಾಂಟೇಜ್ ಅನ್ನ ಗಮನಿಸಿರುವಂತಹ ರಾಮಯ್ಯ ಇನ್ಸ್ಟಿಟ್ಯೂಟ್ ನ ಇಂಜಿನಿಯರಿಂಗ್ ಸ್ಟೂಡೆಂಟ್ಗಳು ಖಂಡಿತವಾಗ್ಲೂ ಸೋಲಾರ್ ಸಿಸ್ಟಮ್ ನಲ್ಲಿ ಕೊಂಚ ಮಾರ್ಪಾಡುಗಳನ್ನ ಮಾಡಿಕೊಂಡ್ರೆ ಯಶಸ್ವಿ ಸೋಲಾರ್ ಸಿಸ್ಟಮ್ ಅನ್ನ ಮಾಡ್ಬೋದು ಅಂತ ಹೇಳ್ತಿದ್ದಾರೆ. ರೈಟ್, ಹಾಗಾದ್ರೆ ಏನ್ ಡಿಸ್ಅಡ್ವಾಂಟೇಜಸ್ ಇದೆ, ಹಾಗಾದ್ರೆ ಯಾವ ರೀತಿ ಮಾರ್ಪಾಡುಗಳನ್ನ ಈ ಸೋಲಾರ್ ಸಿಸ್ಟಮ್ ಅಲ್ಲಿ ಮಾಡ್ಕೊಳ್ಬೋದು, ಇದು ಬಹಳ ಮುಖ್ಯ ಆಗತ್ತೆ. ನೋಡಿ, ಜಾಗತಿಕ ತಾಪಮಾನ ಅನ್ನೋದು ಹೆಚ್ಚಾಗ್ತಿದೆ. ಬಿಸಿಲಿನ ತಾಪಮಾನ ಹೆಚ್ಚಿರೋದನ್ನ ಪ್ಲಸ್ ಆಗಿ ನಾವು ಮಾಡ್ಕೊಂಡ್ರೆ, ಅದನ್ನ ನಾವು ಪ್ಲಸ್ ಆಗಿ ಕನ್ವರ್ಟ್ ಮಾಡ್ಕೊಂಡ್ರೆ ಡೆಫಿನೆಟ್ಲಿ ಅದು ಶಕ್ತಿಯಾಗಿ ಬದಲಾವಣೆಯನ್ನ ಹೊಂದತ್ತೆ ಅನ್ನೋದು ಈ ಸ್ಟೂಡೆಂಟ್ಸ್ ನ ವಾದ. ಬನ್ನಿ, ಹಾಗಾದ್ರೆ ಪ್ರಾಜೆಕ್ಟ್ ಬಗ್ಗೆ ತಿಳ್ಕೊಳ್ತಾ ಹೋಗೋಣ.
ಏನ್ ಹೇಳ್ತೀರಾ ಇದ್ರ ಪ್ರಾಜೆಕ್ಟ್ ಬಗ್ಗೆ ಡೀಟೇಲ್ಸ್?
ಸೊ ಏನಂದರೆ, ಈಗ ಯೂಸ್ ಮಾಡ್ತಿರೋದು ಸೋಲಾರ್ ಸೆಲ್ಸಲ್ಲಿ ಸ್ವಲ್ಪ ಡಿಸ್ಅಡ್ವಾಂಟೇಜಸ್ ಇದೆ, like efficiency and fabrication cost. So ಅದು ಓವರ್ಕಮ್ ಮಾಡೋಕ್ಕೆ we have made new solar cells, third generation solar cells, by combining perovskite and quantum dots. So ಈಗ perovskite, the wavelength of the light which is emitted by the perovskite will be compensated by the quantum dots due to their tunable band gap. So we'll get higher efficiency and the fabrication cost will also be less.
Comparatively ಅಂದಾಜು ಎಷ್ಟು ಡಿಫರೆನ್ಸ್ ಬರ್ಬೋದು? ಈಗ ಆಲ್ರೆಡಿ ಟೂ ಮಚ್ ಸ್ಪೆಂಡ್ ಮಾಡ್ತಾ ಇದ್ದಾರೆ ರೈತರು ಇರ್ಬೋದು, ಇಂಡಸ್ಟ್ರೀಸ್ ಇರ್ಬೋದು. ಸೊ ಅಂದಾಜು ಅಪ್ರಾಕ್ಸಿಮೇಟ್ಲಿ ಎಷ್ಟು ಡಿಫರೆನ್ಸ್ ಬರ್ಬೋದು ಅಂತ ಅನ್ಸುತ್ತೆ ನಿಮ್ ಪ್ರಾಜೆಕ್ಟ್ ಮೂಲಕ ನಾವು ನೋಡೋದು?
ಅದು it depends.
Approximately ಒಂದು 10,000 ಡಿಫ್ರೆನ್ಸ್ ಬರ್ಬೋದು.
ಡಿಫರೆನ್ಸ್ ಅಂತೂ ಬರುತ್ತೆ. ಸೊ ಈ ಪ್ರಾಜೆಕ್ಟ್ ಯಾಕೆ ಸೆಲೆಕ್ಟ್ ಮಾಡ್ಕೊಳ್ಬೇಕಂತ ಅನಿಸ್ತು? ಈ ಸೋಲಾರ್ ಸಿಸ್ಟಮ್ ಅಥವಾ ಸೋಲಾರ್ ಪವರ್ ಬಗ್ಗೆನೇ ಯಾಕೆ ಕಾನ್ಸಂಟ್ರೇಷನ್ ಬಂತು ನಿಮ್ಗೆ?
ಏನಕ್ಕಂದ್ರೆ renewable energy and we have to fossil ಫ್ಯೂಲ್ನ replace ಮಾಡೋಕ್ಕೆ we need solar energy, obviously. So that's why we chose solar cells, to make higher efficient solar cells.
ಇವತ್ತು ಫಾರ್ಮಿಂಗ್ ಅಂತ ಹೇಳಿದ್ರೆ, ವಿಶೇಷವಾಗಿ ರೈತರ ಬಗ್ಗೆ ನಾನು ಹೇಳೋದಾದ್ರೆ, ಸೋಲಾರ್ ಸಿಸ್ಟಮ್ ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಿರುತ್ತೆ. They're also spending too much, but ಇಲ್ಲಿ ಇದನ್ನೇನಾದ್ರೂ ಈ ಟೆಕ್ನಾಲಜಿ ಮುಂದೆ ಮಾರ್ಕೆಟ್ ಅಲ್ಲಿ ಬಂತು ಅಂತ ಹೇಳಿದ್ರೆ, ಅದನ್ನ ಅಡಾಪ್ಟ್ ಮಾಡ್ಕೊಂಡ್ರೆ will it be useful? Definitely ನೀವು ಪಾಸಿಟಿವ್ ಆಗಿ ಹೇಳ್ಬೋದಾ?
Yeah, definitely it will be useful. Comparatively ಕಮರ್ಷಿಯಲ್ಗಿಂತ ಇದು ತುಂಬ ಯೂಸ್ಫುಲ್ ಆಗಿರುತ್ತೆ, cheaper and more efficient also.
Right, ನೋಡಿದ್ರಲ್ಲ, ಇವತ್ತು ಸ್ಟೂಡೆಂಟ್ಸ್ ಮಾಡಿರುವಂತ ಈ ಪ್ರಾಜೆಕ್ಟ್ ಡೆಫಿನೆಟ್ಲಿ ಮುಂದಿನ ದಿನಗಳಲ್ಲಿ ಮಾರ್ಕೆಟಿಗೆ ಬಂತು ಅಂದ್ರೆ ಡೌಟೇ ಬೇಡ. ಯಾಕಂತ ಹೇಳಿದ್ರೆ ಈಗಾಗಲೇ ನಾವು ಬಳಕೆ ಮಾಡ್ತಿರುವಂತಹ ಈ ಸೋಲಾರ್ ಸಿಸ್ಟಮ್ ಅಲ್ಲಿ ಕೆಲವೊಂದು ಡಿಸ್ಅಡ್ವಾಂಟೇಜಸ್ ಅನ್ನ ಸ್ಟೂಡೆಂಟ್ಸ್ ಪತ್ತೆ ಹಚ್ಚಿದ್ದಾರೆ. ಅಲ್ಲಿ ಪರ್ಯಾಯವಾಗಿ ಕೆಲವೊಂದು ಟೆಕ್ನಾಲಜಿಗಳನ್ನ ಬಳಸಿಕೊಂಡು ಅತಿ ಕಡಿಮೆ ವೆಚ್ಚದಲ್ಲಿ ಸೋಲಾರ್ ಸಿಸ್ಟಮ್ ಅಥವಾ ಸೋಲಾರ್ ಎನರ್ಜಿಯನ್ನ ಬಳಸ್ಕೊಂಡು ನಮಗೆ ಬೇಕಾದ ಹಾಗೆ ಬಳಕೆ ಮಾಡ್ಕೊಳ್ಬಹುದು ಅನ್ನುವಂತ ವಿಚಾರವನ್ನ ಮಂಡಿಸಿದ್ದಾರೆ. ನೋಡಿ, ಎಂಜಿನಿಯರಿಂಗ್ ಅಂದ್ರೆ ಕೇವಲ ತಂತ್ರಜ್ಞಾನ ಅಲ್ಲ. ನಾನು ಆಗ್ಲೇ ಹೇಳ್ದಾಗೆ ಸಮಾಜಕ್ಕೆ ಅದು ಪೂರಕವಾಗಿರ್ಬೇಕು. ನಾನಿವತ್ತು ರೈತರಿಗೆ ಪೂರಕವಾಗುವಂತಹ ಪ್ರಾಜೆಕ್ಟ್ ಅನ್ನ ಪ್ರದರ್ಶನ ಮಾಡ್ತಿರುವಂತಹ ವಿದ್ಯಾರ್ಥಿಗಳ ಜೊತೆ ಇದ್ದೀನಿ. ಅಫ್ಕೋರ್ಸ್ ರೈತರೇ ದೇಶದ ಬೆನ್ನೆಲುಬು ಅಂತ ಈ ಮಕ್ಕಳು ಹೇಳ್ತಾ ಇದ್ದಾರೆ. ಹಾಗಾದ್ರೆ ಇವರ ಪ್ರಾಜೆಕ್ಟ್ ಏನು, ಇದು ಹೇಗೆ ರೈತರಿಗೆ ಸಹಕಾರಿ ಆಗತ್ತೆ, ಇದ್ರ ಬಗ್ಗೆ ಸ್ಟೂಡೆಂಟ್ಸ್ ಹತ್ರ ತಿಳ್ಕೊಳ್ತಾ ಹೋಗೋಣ. ನಮಸ್ಕಾರ, ಏನ್ ಹೆಸರು ನಿಮ್ದು?
ನಮಸ್ತೆ, ಗಿರಿಧರ್ ಅಂತ ನನ್ನ ಹೆಸರು.
ಗಿರಿಧರ್, ಏನಿದು ಪ್ರಾಜೆಕ್ಟ್ ಎಕ್ಸ್ಪ್ಲೇನ್ ಮಾಡ್ಬೋದಾ?
ಹಾಂ ಮ್ಯಾಮ್, ಸೊ ಪೋಲನ್ ಬೀಸು ನಮ್ಮ ಬಿ ಹೈವ್ಗೆ ಫುಡ್ ಆಗಿರುತ್ತೆ. ಸೊ ಬೇಸಿಕ್ಲಿ ನಮ್ಮ ಪೋಲನ್ ಬಿ ಹೈವ್ದು ಫುಡ್ನ ಅಸೆಸ್ ಮಾಡಿ ನಮ್ಮ ಹೆಲ್ತ್ ಸ್ಟೇಟಸ್ನ ಡಿಟೆಕ್ಟ್ ಮಾಡ್ತಾ ಇದೀವಿ ನಾವು. ಸೊ ನೀವು ಇಲ್ಲಿ ನೋಡ್ಬೋದು. ಸೊ ಈ ರೀತಿ ಇರುತ್ತೆ ಪೋಲನ್ನು. ಸೊ ಈ ರೀತಿ ಇರುತ್ತೆ. ಸೊ ಅದನ್ನು ನಾವು ಬಿ ಹೈವ್ ಮುಂದೆ ಒಂದು ಕ್ಯಾಮ್ರಾ ಇಟ್ಬಿಟ್ಟು ಸೊ ಲೈವ್ ಡಿಟೆಕ್ಷನ್ ಮಾಡ್ತಾ ಇದ್ದೀವಿ. ಸೊ ಅದು ಟ್ರ್ಯಾಕ್ ಆಗಿ ಎಷ್ಟು ಪೋಲನ್ನು ಬಿ ಹೈವ್ ಒಳಗಡೆ ಹೋಗ್ತಾ ಇದೆ ಅಂತ ಗೊತ್ತಾಗುತ್ತೆ ನಮಗೆ. ಸೊ ಅದು ಪೋಲನ್ ಜಾಸ್ತಿ ಹೋಗ್ತಾ ಇದೆ ಅಂದರೆ ಅದ್ರದ್ದು ಹೆಲ್ತ್ ಸ್ಟೇಟಸ್ ಸ್ಟೇಬಲ್ ಆಗಿದೆ, ಊಟ ಜಾಸ್ತಿ ಬರ್ತಾ ಇದೆ ಅದರೊಳಗೆ ಅಂತ. ಸೊ ಏನಾದರೂ ಕಮ್ಮಿ ಆಗ್ತಾ ಇದೆ ಅಂದರೆ ಸ್ವಾಮಿಂಗ್ ಅಂತ ಆಗತ್ತೆ. ಅದಕ್ಕೆ ವೇರಿಯಸ್ ರೀಸನ್ಸ್ ಇರ್ಬೋದು. ಒಂದು ರೀಸನ್ನು ಕ್ವೀನ್ ಬಿ ಸತ್ತು ಹೋಗಿರ್ಬೋದು, ಅಥವಾ ಒಳಗಡೆ ಮಾತ್ ಅಥವಾ ವ್ಯಾಸ್ಪ್ಸ್ ಇರುತ್ತೆ, ಅದೇನಾದರೂ ಗೂಡು ಕಟ್ಟಿದ್ರೆ ಅದಕ್ಕೆ ತೊಂದರೆ ಆಗ್ತಾ ಇರ್ಬೋದು. ಹಾಗೆ ಆದಾಗ ಬೀ ಕೀಪರ್ಸ್ ಫಾರ್ಮರ್ಸ್ ಇರ್ತಾರಲ್ಲ, ಅವ್ರಿಗೆ ಮ್ಯಾನ್ಯುಯಲ್ ಆಗಿ ಪ್ರತಿದಿನ ಬಂದು ಚೆಕ್ ಮಾಡೋದು ಬೇಕಾಗಲ್ಲ. ಸೊ ಫ್ರೇಮ್ಸ್ನ ಪ್ರತಿದಿನ ಬಂದು ಚೆಕ್ ಮಾಡೋದು ಬೇಕಾಗಲ್ಲ. ಏನಾದರೂ ಪೋಲನ್ ಕೌಂಟ್ ಕಮ್ಮಿ ಆದಾಗ ಮಾತ್ರ ಬಂದು ಅದನ್ನು ಅಸೆಸ್ ಮಾಡಿ ಅದ್ರದ್ದು ಹೆಲ್ತ್ ಸ್ಟೇಟಸ್ನ ಅಸೆಸ್ ಮಾಡೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ.
ಹನಿ ಬೀಸ್ ಅಂತ ಹೇಳಿದ್ರೆ ಸಹಜವಾಗಿ ಭಯ ಇರುತ್ತೆ, ಅದು ಎಲ್ಲಿ ಏನ್ ಮಾಡ್ಬಿಡುತ್ತೋ ಅಂತ ಹೇಳಿ. ಸೊ ಅದೇ ಪ್ರಾಜೆಕ್ಟ್ ನೀವು ತಗೊಂಡಿದ್ದೀರಿ, ರಿಸ್ಕಿ ಅಂತ ಅನಿಸ್ಲಿಲ್ವಾ?
ಇಲ್ಲ ಮ್ಯಾಮ್, ಅದು ಕೇರಿಂದ ಹ್ಯಾಂಡಲ್ ಮಾಡಿದ್ರೆ ಅದೇನು ಅದಕ್ಕೆ ಡಿಸ್ಟರ್ಬ್ ಕೊಡಲಿಲ್ಲ ಅಂದರೆ ನಾ ಅದೇನು ಸ್ಟಿಂಗ್ ಮಾಡೋದಿಲ್ಲ. ಸೊ ವಿತ್ ಕೇರ್ ಹ್ಯಾಂಡಲ್ ಮಾಡಿದ್ರೆ that is not a problem.
So ಈ ಪ್ರಾಜೆಕ್ಟ್ ಅಂದಾಗ ಯೂಶಲಿ ಎಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಅಂದ್ರೆ ಅಭಿವೃದ್ಧಿ ಬಗ್ಗೆ, ಟೆಕ್ನಾಲಜಿ ಬಗ್ಗೆ ಈ ತರ ಫೋಕಸ್ ಮಾಡ್ತಾರೆ ಅಂತ ನಮ್ಗೆ ಅನ್ನಿಸ್ತಾ ಇರತ್ತೆ. ನೀವು ರೈತರು ಫಾರ್ಮಿಂಗ್ ತಗೊಂಡಿದ್ದೀರಿ, ಯಾಕೆ ತಗೋಬೇಕು ಅಂತ ಅನ್ನಿಸ್ತು?
ಬೇಸಿಕಲಿ ನಾನು ಕೂಡ ಅಗ್ರಿಕಲ್ಚರ್ ಫೀಲ್ಡಿಂದನೇ ಬಂದಿರೋದು. ನನಗೂ ಎಪಿಕಲ್ಚರ್ ಅಂದರೆ, ಜೇನ್ ಕೃಷಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅದರಿಂದನೇ ನಾವು ಇವಾಗ ಎಪಿಕಲ್ಚರ್ ಮೇಲೆ ಪ್ರಾಜೆಕ್ಟ್ ಮಾಡಿರೋದು. ಲಾಸ್ಟ್ 2 ವರ್ಷದಿಂದ ನಾವೇ ಅವ್ರ ಓನ್ ಹ್ಯಾಂಡ್ಸ್ ಆನ್ ಎಕ್ಸ್ಪೀರಿಯನ್ಸಿಂದ ನಾವು ಮಾಡಿ ಇವಾಗ ಇವತ್ತು ಪ್ರಾಜೆಕ್ಟ್ ಎಕ್ಸಿಬಿಷನಲ್ಲಿ ನಿಂತಿದ್ದೀವಿ. ನಮ್ಗೆ ಖುಷಿ ಆಗ್ತಾ ಇದೆ. ಫುಲ್ ಹ್ಯಾಪಿಲಿ ನಾವು ಪ್ರೆಸೆಂಟ್ ಮಾಡ್ತಾ ಇದ್ದೀವಿ ಎಲ್ಲರಿಗೂ ಕೂಡ.
ಇವಾಗ ಸ್ಟೂಡೆಂಟ್ಸ್ ಅಂತ ಹೇಳಿದ್ರೆ ತುಂಬಾ ಫಾಸ್ಟ್ ಫಾರ್ವರ್ಡ್ ಆಗಿ ಥಿಂಕ್ ಮಾಡ್ತಾರೆ. ಕೃಷಿ ಅಥವಾ ಫಾರ್ಮಿಂಗ್ ಬಗ್ಗೆ ಸ್ವಲ್ಪ ಲೆಸ್ ಕಾನ್ಸಂಟ್ರೇಷನ್ ಇದೆಯೇನೋ ಅಂತ ಅನ್ಸುತ್ತೆ ನಿಮ್ಗೆ. ಹಂಗ ಅನ್ಸುತ್ತಾ? ಸ್ಟೂಡೆಂಟ್ಸ್ ಎಲ್ಲ ಫಾರ್ಮಿಂಗ್ ಬಗ್ಗೆ ಇನ್ವಾಲ್ವ್ಮೆಂಟ್ ಇದೆ, ಅವರು ಫೋಕಸ್ ಆಗ್ತಿದ್ದಾರೆ ಅಂತ ಅನ್ಸುತ್ತಾ?
ಹಾಂ ಮ್ಯಾಮ್, ಫೋಕಸ್ ಅಂತೂ ಆಗತ್ತೆ. ಯಾಕಂದರೆ ಊಟ ಅಂದರೆ ಅಲ್ಲಿಂದನೇ ಬರೋದು. ರೈತರಂದರೆ ತುಂಬ ಮುಖ್ಯ. ಸೊ ಇದನ್ನು ಬೀಸ್ ಅಂದರೆ ತುಂಬ ಮುಖ್ಯವಾಗಿರುತ್ತೆ. ಅದೇ ಪೋಲನ್ನು ಊಟ ಎಲ್ಲ ತಂದು ಹಾಕತ್ತೆ, ಎಲ್ಲ ಕಡೆ ಫಾರ್ಮ್ ಆಗತ್ತೆ. ಸೊ ಇದನ್ನು ನಾವು ಬೆಳೆಸಿದ್ರೆ ಫಾರ್ಮರ್ಸ್ಗೂ ಹೆಲ್ಪ್ ಆಗುತ್ತೆ, ನಮಗೂ ಹೆಲ್ಪ್ ಆಗುತ್ತೆ, ನೇಚರ್ಗೂ ಹೆಲ್ಪ್ ಆಗುತ್ತೆ. ಸೊ ಇದು ಒಳ್ಳೆ ಪ್ರಾಜೆಕ್ಟು ಮತ್ತು ರೈತರಿಗೂ ಹೆಲ್ಪ್ ಆಗುತ್ತೆ.
ಓಕೆ, ಯೂಶಲಿ ಏನಾಗುತ್ತೆ ಅಂದ್ರೆ ಇವತ್ತು ನಮ್ಮ ಕೃಷಿಕರು ಅಥವಾ ರೈತರು ಅಂದಾಗ ಇನ್ನು ಹಳೇ ಪದ್ಧತಿ, ಓಲ್ಡ್ ಟೆಕ್ನಾಲಜಿನ ಬಳಸ್ತಾ ಇದ್ದಾರೆ. ಕೆಲವೊಂದು ಮಾಡಿಫಿಕೇಶನ್ ಅನ್ನ ಮಾಡ್ಕೊಂಡ್ರೆ ರೈತರು ಕೂಡ ಸಕ್ಸಸ್ಫುಲ್ ಆಗ್ತಾರೆ ಅಂತ ಅನ್ಸತ್ತಾ?
ಹೌದು ಮ್ಯಾಮ್, ಟೆಕ್ನಾಲಜಿ ತುಂಬ ಇಂಪಾರ್ಟೆಂಟ್ ಇದೆ. ಇವಾಗ ನಮ್ಮ ಟೆಕ್ನಾಲಜಿ ಅವೈಲೇಬಲ್ ಇರೋದ್ರಿಂದ ಸೊ ಅದನ್ನು ನಾವು ಯೂಸ್ ಮಾಡಿಕೊಂಡ್ರೆ ರೈತರಿಗೂ ಉಪಯೋಗ ಆಗುತ್ತೆ, ಅವ್ರಿಗೂ ಜಾಸ್ತಿ ದುಡ್ಡು ಮಾಡ್ಕೋಬೋದು, ಈಲ್ಡು ಜಾಸ್ತಿ ಆಗುತ್ತೆ, ಅವ್ರು ಜಾಸ್ತಿ ಬೆಳೆಸಿದ್ರೆ ನಮಗೂ ಉಪಯೋಗ ಆಗುತ್ತೆ. ಸೊ ಟೆಕ್ನಾಲಜಿ ಥ್ರೂ ಚೆನ್ನಾಗಿರೋ ಕ್ವಾಲಿಟಿನೂ ಮಾಡ್ಬೋದು. ಕಳ್ತಿ ಇದು ಕಮ್ಮಿ ಆದರೆ ಕಳ್ತಿ ಮಾಡೋದು ಅವೆಲ್ಲ ಕಮ್ಮಿ ಆಗುತ್ತೆ. ಸೊ ಅದಕ್ಕೆಲ್ಲ ಉಪಯೋಗ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Right, very nice. ನೋಡಿದ್ರಲ್ಲ, ಈ ಸ್ಟೂಡೆಂಟ್ಸ್ ವಿಶೇಷವಾಗಿ ಕೃಷಿ ಚಟುವಟಿಕೆ ಪ್ರಮುಖ ಆಧಾರ. ನಮಗೆ ಊಟ ಬರುತ್ತೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಕೃಷಿಕರು, ರೈತರು ಅಂತ ಬಹಳ ಧೈರ್ಯದಿಂದ, ಆತ್ಮವಿಶ್ವಾಸದಿಂದ ಹೇಳ್ತಾ ಇದ್ದಾರೆ. ಅಫ್ಕೋರ್ಸ್ ಇಂಥ ಕೆಲವೊಂದು ತಂತ್ರಜ್ಞಾನವನ್ನ ಇವತ್ತಿನ ನಮ್ಮ ರೈತರು ಬಳಕೆ ಮಾಡಿದಲ್ಲಿ ಡೆಫಿನೆಟ್ಲಿ ಯಶಸ್ವಿ ರೈತರಾಗೋದ್ರಲ್ಲಿ ಸಂಶಯನೇ ಇಲ್ಲ. ಅಬ್ಬಬ್ಬ, ವಿದ್ಯಾರ್ಥಿಗಳು ಒಂದು ಶಕ್ತಿ ಅಂತ ಯಾಕೆ ಹೇಳ್ತಾರೆ ಅಂತ ಇವತ್ತಿನ ಈ ಪ್ರಾಜೆಕ್ಟ್ಗಳನ್ನು ನೋಡಿದಾಗ ಖಂಡಿತ ಅರ್ಥ ಆಗತ್ತೆ. Ramaiah Institute of Technology students ಹಲವಾರು ಪ್ರಾಜೆಕ್ಟ್ಗಳನ್ನು ಇವತ್ತು ಪ್ರದರ್ಶನಗೊಳಿಸಿದ್ದಾರೆ. ಈ ಮೂಲಕ ಆರೋಗ್ಯ ಸೇವೆ ಇರ್ಬೋದು, ಕೃಷಿ ಚಟುವಟಿಕೆಗಳಿರ್ಬಹುದು, ಅಭಿವೃದ್ಧಿಗೆ ಪೂರಕವಾಗುವಂಥ ಹಲವಾರು ಪ್ರಾಜೆಕ್ಟ್ಗಳನ್ನು ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ಇದು ಸಮಾಜಕ್ಕೆ ಪೂರಕವಾಗಿ ಕೆಲಸ ಮಾಡುತ್ತೆ. ಭಾರತ ಅಂದಾಗ ಯುವ ಶಕ್ತಿ, ಭಾರತ ಅಂದಾಗ ವಿದ್ಯಾರ್ಥಿ ಸಮೂಹ. ಇಂಥ ಪ್ರಾಜೆಕ್ಟ್ಗಳು ಖಂಡಿತವಾಗ್ಲೂ ಸಮಾಜಕ್ಕೆ ಬರಬೇಕು, ಪ್ರತಿಯೊಂದು ಕೆಲಸದಲ್ಲಿ ಕಾರ್ಯೋನ್ಮುಖವಾಗಬೇಕು ಅನ್ನೋದು ನಮ್ಮ ಸದಾಶಯವಾಗಿದೆ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.